Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಇನ್ನು ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚಿತ್ರದುರ್ಗಕ್ಕೆ ನಟ ವಿನೋದ್ ರಾಜ್ ಅವರು ಭೇಟಿ ನೀಡಲಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿಯಾಗಲಿದ್ದಾರೆ ನಟ. ಚಿತ್ರದುರ್ಗದ VRS ಕಾಲೋನಿಯಲ್ಲಿರುವಂತಹ ರೇಣುಕಾಸ್ವಾಮಿ ನಿವಾಸ, ಸೊ ಅಲ್ಲಿಗೆ ಇವತ್ತು ತೆರಳಲಿದ್ದಾರೆ ವಿನೋದ್ ರಾಜ್ ಅವರು. ದರ್ಶನ್ ಮನವಿ ಮೇರೆಗೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ವಿನೋದ್ ರಾಜ್ ಅವರು ಸಹಾಯವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಮಾತಾಡಿಸ್ದೆ, ಅದೇ ಪ್ರೀತಿ, ಅದೇ ಆತ್ಮೀಯತೆ. ಅಂದ ತಕ್ಷಣ ಬಾಚಿ ತಪ್ಕೊಂಡ್ಬಿಟ್ರು ದರ್ಶನ್. ಕಷ್ಟ ಆಗತ್ತೆ. ಸ್ವೇಚ್ಛಾನುಸಾರವಾಗಿ ಓಡಾಡ್ತಾ ಇದ್ದು ಮನುಷ್ಯ, ಅದರೊಳಗೆ ಕಳೆದಿರುವಂತ ಗಳಿಗೆಗಳು, ಸಮಯಗಳು ನೆನ್ಸ್ಕೊಂಡ್ಬಿಟ್ರೆ ಈಚೆಗಡೆ ನೋವು ತೋರ್ಸ್ಕೊಳ್ಳಲ್ಲ, ನೋವಾಗತ್ತೆ ಮನ್ಸು ಪಾಪ.
ಏನ್ ಮಾತಾಡ?
ಚೆನ್ನಾಗಿರ್ತೀನಿ ಅಣ್ಣ, ಸರಿ ಹೋಗ್ಬೋದಣ್ಣ ಅಂತಂತ ಹೇಳ್ತಾರೆ. ಸರಿ ಹೋಗ್ಬೇಕು ದೇವ್ರ ದಯದಲ್ಲಿ.
Hello, Tumakuru road petrol bunk ತಾನೆ? ಟೋಲಾ, KB ಟೋಲಾ? ಅಯ್ಯೋ, ಕೇಳಿಸ್ತಾ ಇಲ್ಲ ಈ ಫೋನಲ್ಲಿ. ಇರಿ. ಯಾವ್ದು ಸರ್ ಟೋಲ್ ಇರೋದಲ್ಲಿ? KDB.
Toll plaza, ಹೌದು, KIDB.
ಹಾ, ಅಲ್ಲಿ ಬರ್ತೀವಿ, ಕರೆಕ್ಟ್, KDB.
ಆಯ್ತಪ್ಪಾಜಿ, ರೆಡಿ ರೆಡಿ ರೆಡಿ.
ಆಯ್ತು ಆಯ್ತು, ಅಲ್ಲೇ ಬರ್ತೀವಿ. ಓಕೆ,
ಅಲ್ಲೋ ಹೋಗ್ಬಿಟ್ಟಿದ್ದೀರಾ ಗೌಡ್ರೆ? ಸರಿ ಸರಿ, ಆಯ್ತು ಆಯ್ತು ಗೌಡ್ರೆ, ಆಯ್ತು ಗೌಡ್ರೆ, ಬರ್ತೇನೆ ಬರ್ತೇನೆ ಬರ್ತೇನೆ. ರೈಟ್, ತಗೊಂಡು ನೀವು ಓಡಿಸಿ ಅಲ್ಲಿಂದ.
ಹಿಂಗೆ ಮಾಡಿ.
ರೈಟ್.
ವಿನೋದ್ ರಾಜ್ ಸಾಂತ್ವನವನ್ನ ಹೇಳಲಿದ್ದಾರೆ. ಇವತ್ತು ಬೆಳಿಗ್ಗೆ ತೆರಳ್ತಾರೆ ಚಿತ್ರನಟ ವಿನೋದ್ ರಾಜ್ ಅವರು. ದರ್ಶನ್ ಅವರಿಗೆ ಬಹಳ ಆಪ್ತರು ಕೂಡ ಹೌದು. ಮೊನ್ನೆಯಷ್ಟೇ ನಟ ದರ್ಶನ್ ಅವರನ್ನ ಭೇಟಿಯಾಗಿದ್ರು. ಸೊ ಇದೀಗ ಕೊಲೆಯಾಗಿರುವಂತಹ ರೇಣುಕಾಸ್ವಾಮಿ ಕುಟುಂಬವನ್ನ ಇವತ್ತು ಭೇಟಿಯಾಗಲಿದ್ದಾರೆ. ಅವರ ಜೊತೆಗೆ ಮಾತುಕತೆ ನಡೆಸಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರೇಣುಕಾ ಕುಟುಂಬಕ್ಕೆ ವಿನೋದ್ ರಾಜ್ ಸಾಂತ್ವನವನ್ನ ಹೇಳಲಿದ್ದಾರೆ. ಇವತ್ತು ಬೆಳಿಗ್ಗೆ ತೆರಳ್ತಾರೆ ಚಿತ್ರನಟ ವಿನೋದ್ ರಾಜ್ ಅವರು. ದರ್ಶನ್ ಅವರಿಗೆ ಬಹಳ ಆಪ್ತರು ಕೂಡ ಹೌದು. ಮೊನ್ನೆಯಷ್ಟೇ ನಟ ದರ್ಶನ್ ಅವರನ್ನ ಭೇಟಿಯಾಗಿದ್ರು. ಸೊ ಇದೀಗ ಕೊಲೆಯಾಗಿರುವಂತಹ ರೇಣುಕಾಸ್ವಾಮಿ ಕುಟುಂಬವನ್ನ ಇವತ್ತು ಭೇಟಿಯಾಗಲಿದ್ದಾರೆ. ಅವರ ಜೊತೆಗೆ ಮಾತುಕತೆ ನಡೆಸಲಿದ್ದಾರೆ.